ಎಲ್ಲ ಪತ್ರಕರ್ತ ಮಿತ್ರರಿಗೂ ಹಾಗೂ ಪತ್ರಿಕಾಗೋಷ್ಠಿಯನ್ನು ನಡೆಸಲಿರುವ ಮಾನ್ಯ ಶಾಸಕರಾದ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರಿಗೂ, ಅದೇ ರೀತಿ ಹಾಪ್ಕಾಮ್ಸ್ ಅಧ್ಯಕ್ಷರಾದಂಥ ಸಿದ್ದಣ್ಣ ಪ್ಯಾಟಿಯವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಮುತ್ತಣ್ಣವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಈಗ ತಮ್ಮನ್ನುದ್ದೇಶಿಸಿ ಸನ್ಮಾನ್ಯ
ಕೆಲಸ ಮಾಡಿದ್ದು ಪ್ರಥಮ ಬಾರಿಗೆ ಇದು. ಎಲ್ಲ ಡ್ರೈನು ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಎಲ್ಲ ಸಿಲ್ಟಪ್ ಮಾಡೋ, ಸಿಲ್ಟ್ ತೆಗೆಯುವಂಥ ಕೆಲಸ ನಾನು ಮಾಡ್ಸೀನಿ. ಫಸ್ಟ್ ಟೈಮ್ ಎಷ್ಟೋ ವರ್ಷಕ್ಕೆ ನಾನು ಹಾವೇರಿ ಪೇಟೆ ಮಂದಿಗೆ ಹೋಗಿ.
ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಆಮ್ಯಾಗ ಇನ್ನೊಂದು ಲಾಸ್ಟ್ ಹಾಕಿ ವಿಚಾರ ಮಾಡ್ತೀನಿ, ಕೋಳಿಕೆರೆ. ನಾ ಸ್ಕೂಲ್ನಾಗಿದ್ದಂಥ ಟೈಮ್ನಾಗ ಅದನ್ನು ಹೂಳು ತೆಗೆದಿದ್ರು. ನಾ ಏಡ್ತನ, ಯಾಕಂದ್ರೆ ನಾನು ಧಾರವಾಡ KMF ಇರಲ್ಲ, ನಮ್ಮ ಹೊಲ ಅದು. ಆ ಹೊಲಕ್ಕೆ ಅಲ್ಲಿಂದ ಹೂಳು ಹೇಳ್ತಿದ್ವಿ ನಾವು. ನಾವಾಗ ಸೈಕಲ್ ಮ್ಯಾಗ ಹೋಗಿ ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆಲ್ಲ ಊಟ ಕೊಟ್ಟು ಬರ್ತಿದ್ದೆ. ಆ ಕೋಳಿಕೆರೆ ಹೂಳು ಇತ್ತಿದ್ದಂಗೆ ಹೂಳು ತೆಗೆದಿದ್ರು. ಬಟ್ ಅವಾಗಿಂದ ಫಸ್ಟ್ ಟೈಮ್ ಹೂಳು ತೆಗೆದಂಥವು ನಾನು. ಅದು ಕೂಡ ಎಷ್ಟು ವಿರೋಧ ಬಂತ ಅನ್ನೋದು ಕೂಡ ನೀವು ಗಮನಿಸ್ರಿ. ಹಾಂ, ಅದಕ್ಕೆ ಕೂಡ ಎಷ್ಟು
ಅದು SDMC ಇರ್ಬೋದು, ನಿಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇರ್ಬೋದು, ಇನ್ನೊಂದಕ್ಕೆ ಬರ್ಬೋದು. ಇಡೀ ಹಾವೇರಿಪೇಟೆ ಇದು ಇದಾಗುತ್ತೆ. ಇಡೀ KMF ನೀರು, KMF ಭಾಗ ಇರ್ಬೋದು, ಇನ್ನೊಂದು ಇರ್ಬೋದು.
ಇನ್ನೊಳ್ಳೆ ಈ ಹಾವೇರಿ ಪೇಟೆ ಇಲ್ಲ, one minute, one minute, one minute, one minute.
ಅದು ತುಂಬಾ ಲಾಂಗ್ ಪೆಂಡಿಂಗ್ ಇಶ್ಯೂಸ್ ನಿಮ್ಮ ಕಾಲದಿಂದ ಯಾಕದಾಗಿಲ್ಲ?
ಇಡೀ ಧಾರವಾಡ ಸಿಟಿ ನೀರು ಬರೋದು ಹಾವೇರಿ ಪೇಟೆ ಆ ಇದಕ್ಕೆ. ಆಮ್ಯಾಗ ಭಾಳ ಹಳೆ ಗಟ್ರಗಳು ಆದರೂ ಅವನ್ನೆಲ್ಲ ಹೊಸದಾಗಿ ನಿರ್ಮಾಣ ಕೂಡ ಸಾಕಷ್ಟು ಲೆಂತ್ ಹೋದಿನಿ. ಆಮ್ಯಾಗ there to last ಇಯರಿಂದ ನಾ MLA ಆದ ನಂತರ ದರ್ ವರ್ಷ ಏಪ್ರಿಲಿಂದ ಕಂಪ್ಲೀಟ್ ಡ್ರೈನರ್ ಕ್ಲೀನಪ್ ಮಾಡುವಂಥ, ಸಿಲ್ಟ್ ತೆಗೆಯುವಂಥ ಕೆಲಸ ಫಸ್ಟ್ ಟೈಮ್ ಈ ಇತಿಹಾಸದಾಗ ಎಲ್ಲ.